ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಪತ್ರಿಕಾ ಮಿತ್ರರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಪತ್ರಿಕಾ ಮಿತ್ರರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರುವ ದಕ್ಷಿಣ ಕನ್ನಡ ಜಿಲ್ಲಾ MP ಅಭ್ಯರ್ಥಿಯಾಗಿರುವ ಶ್ರೀಮತಿ ರಂಜಿನಿಯವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಅವರ ಬದಿಗೆ ಆಸೀನರಾಗಿರುವ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರಾಗಿರುವ ವೇಣುಗೋಪಾಲ್ ರವರಿಗೂ, ಕಾರ್ಯದರ್ಶಿಗಳಾದ ಶ್ರೀ ವಿಶ್ವನಾಥ್ ಹಾಗೂ ಶ್ರೀ ಪ್ರಸಾದ್ ರವರಿಗೂ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿರುವ ಕುಮಾರಿ ಸೂಜಿ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಮುಂದಿನ ಕಾರ್ಯಕ್ರಮವನ್ನು ಜಿಲ್ಲಾ ಅಧ್ಯಕ್ಷರಾದ ವೇಣುಗೋಪಾಲ್ ರವರು ಮುಂದುವರಿಸಿಕೊಂಡು ಹೋಗಬೇಕಾಗಿ ವಿನಂತಿ.
ಸಭೆಗೆ ಹಾಜರಾದ ಪತ್ರಿಕಾಗೋಷ್ಠಿ ಮಿತ್ರರಿಗೂ ನಮ್ಮ KRS ಪಕ್ಷದ ವತಿಯಿಂದ ಧನ್ಯವಾದಗಳು. ನಿಮಗೆ ತಿಳಿದಿರುವ ಹಾಗೆ ಸಂಪೂರ್ಣ ಭಾರತ ದೇಶದಲ್ಲಿ ಎರಡು ಹಂತದಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಮೊದಲನೇ ಹಂತದಲ್ಲಿ ಅರ್ಧ ಭಾಗದಷ್ಟು, ಎರಡನೇ ಹಂತದಲ್ಲಿ ಅರ್ಧ ಭಾಗದಷ್ಟು ಚುನಾವಣೆ ನಡೆಯಲಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಮೊದಲನೇ ಚುನಾವಣೆ ಏಪ್ರಿಲ್ ಇಪ್ಪತ್ತಾರಕ್ಕೆ, ಎರಡನೇ ಚುನಾವಣೆ ಮೇ ಏಳಕ್ಕೆ. ಇದೇ ನಿಟ್ಟಿನಲ್ಲಿ ನಮ್ಮ KRS ಪಕ್ಷದ ವತಿಯಿಂದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ನಮ್ಮ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಲಿದ್ದಾರೆ. ಮೊದಲನೇ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೊದಲನೇ ಹಂತದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೂಡ ಅದ ಅದರಲ್ಲಿ ಬರಲಿದ್ದು, ಆ ಕ್ಷೇತ್ರಕ್ಕೆ ನಮ್ಮ ರಂಜಿನಿ ಎಂಬುವರು ಆಯ್ಕೆಯಾಗಿ ಈಗ ಸ್ಪರ್ಧೆ ಮಾಡಲು ರೆಡಿಯಾಗಿದ್ದಾರೆ. ಇವತ್ತಿಗೂ ಕೂಡ ನಾಮಿನೇಷನ್ ಕೂಡ ಫೈಲ್ ಮಾಡಲು ಸಿದ್ಧವಾಗಿದ್ದೇವೆ. ನಾವು ನಿಮ್ಮ ಬಳಿಗೆ ಬಂದಿರುವ ಉದ್ದೇಶ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ತಿಳಿದಿರುವ ಹಾಗೆ ಈ ಭ್ರಷ್ಟ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕರಿಸಿ ನಮ್ಮ ಪ್ರಾದೇಶಿಕ ಪ್ರಾಮಾಣಿಕ ಪಕ್ಷ ಆಗಿರುವ KRS ಪಕ್ಷವನ್ನು ಬೆಂಬಲಿಸಿ. ನಾವು ಸುಮಾರು ಈಗಾಗಲೇ ಅತಿ ಹೆಚ್ಚು ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ದೀವಿ. ನಮಗೆ ಈ B J P, Congress, J D S ಪಕ್ಷ ಯಾವುದೇ ರೀತಿಯಾದ ಅನುಕೂಲ ಆಗಲಿ ಏನು ಒಂದು ರಕ್ಷಣೆ ಕೊಡ್ತಾ ಇಲ್ಲ, ಯಾವುದೇ ರೀತಿ ಅನಾನುಕೂಲ ಅನುಕೂಲ ಕೂಡ ಮಾಡಿಕೊಡ್ತಾ ಇಲ್ಲ. ಸೊ ಪದೇ ಪದೇ ನಾವು ಇನ್ನೂ ಹೆಚ್ಚಾಗಿ ಅದು ತಪ್ಪು ಮಾಡೋದು ಬೇಡ. ನಿಮ್ಮೊಟ್ಟಿಗೆ ಐದು ವರ್ಷದಿಂದ ಸರ್ಕಾರ ಯಾವ ರೀತಿ ರಚನೆ ಮಾಡಬೇಕು, ಒಂದು ವ್ಯವಸ್ಥೆನ ಹೇಗೆ ನಿರ್ಮಾಣ ಮಾಡಬೇಕು ಅಂತ ತೋರಿಸ್ಕೊಟ್ಟಿರೋ ಪಕ್ಷ ನಮ್ಮದು KRS ಪಕ್ಷ. ಇತರರ ಪಕ್ಷದ ಥರ ನಾವು ಕೆಲಸ ಮಾಡಿದ್ರೆ ನಮಗೆ ಮತ ಹಾಕಿ ಅಂತ ಬಂದು ಬೇಡ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಬರ್ದಿರಾನೆ ಈ ರೀತಿ ವ್ಯವಸ್ಥೆ ಈ ರೀತಿ ನಿರ್ಮಾಣ ಮಾಡ್ತೀವಿ. ಒಂದು ಭ್ರಷ್ಟಾಚಾರ ಇರ್ಬೋದು, ಸರ್ಕಾರಿ ಕಚೇರಿಯಲ್ಲಿ ಲಂಚ ಮುಕ್ತ ಲಂಚ ತಗೊಂಡಿರೋ ಕೆಲಸ ಮಾಡೋದಿರ್ಬೋದು, ಅಥವಾ ಒಂದು ಹೆಣ್ಣಿಗೆ ರಕ್ಷಣೆ ಇರ್ಬೋದು, ಯಾವುದೇ ಒಂದು ಈ ರೀತಿಯಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ನಿರ್ಮಾಣ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಒಂದು ಸಲ ನಮ್ಮ ಕೈ ಹಿಡೀರಿ, ನಮ್ಮ ಅಧಿಕಾರ ಕೊಟ್ಟು ನೋಡಿ ನಮಗೆ, ನಿಮ್ಮನ್ನು ಯಾವ ರೀತಿ ಹೇಗೆ ಸರ್ಕಾರ ಅಭಿವೃದ್ಧಿ ಮಾಡಬೇಕು, ಒಂದು ದೇಶ ಅಭಿವೃದ್ಧಿ ಮಾಡಬೇಕು ಅಂತ ತೋರಿಸ್ಕೊಡ್ತೀವಿ. ಈಗ ಕೇಂದ್ರ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಕ್ಕೆ ಸುಮಾರು ಹಲವಾರು ರೀತಿಯಲ್ಲಿ ತೆರಿಗೆ ಸಂಗ್ರಹಣೆ ಆಗ್ತಾ ಇದೆ. ಅದು ಕಸ್ಟಮ್ ಡ್ಯೂಟಿ ಇರ್ಬೋದು, ಅಥವಾ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇರ್ಬೋದು, ಅಥವಾ ಪರ್ಸನಲ್ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಅಥವಾ ಕಾರ್ಪೊರೇಟ್ ಟ್ಯಾಕ್ಸ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಹಲವಾರು ಈ ರೀತಿಯಾಗಿ ಇಪ್ಪತ್ತು ಲಕ್ಷ ಕೋಟಿಗೂ ಅಧಿಕ ಹಣ ಸಂಗ್ರಹಣೆ ಆಗ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟ್ಗೆ. ಆಗ ಅವ್ರು ಮಾಡ್ತಾ ಇರೋದೇನು, ಸ್ಟೇಟ್ ಗೌರ್ಮೆಂಟ್ಗೆ ಓನ್ಲಿ ಫಾರ್ಟಿ ಒನ್ ಪರ್ಸೆಂಟ್ ಮಾತ್ರ ಕೊಡ್ತಾ ಇದ್ದಾರೆ. ಇನ್ನುಳಿದ ಫಿಫ್ಟಿ ನೈನ್ ಪರ್ಸೆಂಟಲ್ಲಿ ಏನು ಮಾಡ್ತಾ ಇದ್ದಾರೆ, ಸಾಧಾರಣವಾಗಿ ಸಬ್ಸಿಡಿ ಅಥವಾ ಯಾವುದೋ ಒಂದು ಸಣ್ಣ ಪುಟ್ಟ ಇದಕ್ಕೆ ಅಂತ ಖರ್ಚು ಮಾಡ್ತಿದ್ದಾರೆ. ಬಟ್ ಅದು ಸಾರ್ವಜನಿಕರು ತೋರಿಸ್ತಾ ಇದ್ದಾರಾ? ಇಲ್ಲ. ಅವ್ರಿಗೆ ಒಂದು ಇಷ್ಟ, ಒಂದು ಏನೋ ಒಂದು ಕೂರಿಸಿದ್ದಾರೆ ಜನ ಇಲ್ಲಿ ಬಂದು ನಾವು ಮಾಡಬೇಕು, ಆಳ್ವಿಕೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಸಿಸ್ಟಮ್ ಇದೆಯಾ, ಒಂದು ಒಳ್ಳೆ ವ್ಯವಸ್ಥೆ ಇದೆಯಾ ಇಲ್ಲಿ ಸಾರ್ವಜನಿಕರಿಗೆ ಒಂದು ನ್ಯಾಯ ಕೊಡಿಸುವ ಒಂದು ಸಿದ್ಧಾಂತ ಇದೆಯಾ, ಒಂದು ಹೆಣ್ಣಿಗೆ ರಕ್ಷಣೆ ಇದೆಯಾ, ಒಂದು ಹೆಣ್ಣಿಗೆ ಭದ್ರತೆ ಇದೆಯಾ? ಇಂಥ ಸರ್ಕಾರಕ್ಕೆ ನಾವು ಪುನಃ ಪುನಃ ಅದಕ್ಕೆ ಯಾಕೆ ನಾವು ಒಂದು ಬೆಂಬಲ ಕೊಡಬೇಕು? ನಿಮಗಾಗಿ ನಾವು ಅಧಿಕಾರಕ್ಕೆ ಬರ್ದೇನೆ ಇಷ್ಟೊಂದು ಮಾಡಿ ತೋರಿಸ್ತಾ ಇರೋ ಪಕ್ಷ ನಿಮ್ಮೊಟ್ಟಿಗೆ ಇರ್ಬೇಕಾದ್ರೆ ಅದಕ್ಕೆ ಕೈ ಜೋಡಿಸಿ ಅದಕ್ಕೆ ಬೆಂಬಲ ಕೊಡಿ. ಪದೇ ಪದೇ ನಾವು ನಮ್ಮ ತಾತ ಬಿಜೆಪಿ, ನಮ್ಮ ಅಜ್ಜ ಬಿಜೆಪಿ, ನಾ ನಮ್ಮಪ್ಪ ಕಾಂಗ್ರೆಸ್ ಅಂತ ಪದೇ ಪದೇ ಅದಕ್ಕೆ ನೀವು ಅವಕಾಶ ಕೊಡಬೇಡಿ. ನಿಮ್ಮ ಮುಂದೆ ಈ ರೀತಿ ಇದೆ ವ್ಯವಸ್ಥೆ, ಈ ರೀತಿ ಪ್ರತಿಯೊಬ್ಬರಿಗೂ ತೋರಿಸ್ಕೊಡ್ತಾ ಇದ್ದೇವೆ. ಇದು ಯಾರಪ್ಪನ ಸೊತ್ತು ಅಲ್ಲ, ಇದೆಲ್ಲ ನಮ್ಮ ದುಡ್ಡು, ನಮ್ಮ ಸಂಪತ್ತು, ನಮ್ಮ ಸಂಪನ್ಮೂಲ ಇದು ಇದು ನಮ್ಮದು. ನಮ್ಮ ಇನ್ನೊಬ್ಬರು ಕೈ ಕೊಟ್ಟು ನಾವು ಯಾಕೆ ಸುಮ್ಮನೆ ಕೂತ್ಕೋಬೇಕು? ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳಿ, ಒಂದು ಒಳ್ಳೆ ಪಕ್ಷನ ಆಯ್ಕೆ ಮಾಡ್ಕೊಳ್ಳಿ. ನೀವು ನಿಮ್ಮ ಮಕ್ಕಳಿಗೆ ಕೊಡುವಂಥ ಬೆಸ್ಟ್ ಪಾಲಿಸಿ ಅದು. ನಾವು ಯಾವುದೇ ಕಾರಣಕ್ಕೂ ಪದೇ ಪದೇ ಮಾಡುವ ತಪ್ಪನ್ನು ಮಾಡಬೇಡಿ ಅಂತೇಳಿ ಉನ್ನತ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಶಿಕ್ಷಣ ಬೇಕಾ, ಪ್ರತಿ ತಾಲೂಕಿಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಾ, ಹೆಣ್ಣಿಗೆ ಭದ್ರತೆ ಬೇಕಾ, ಹೆಣ್ಣಿಗೆ ರಕ್ಷಣೆ ಬೇಕಾ, ದಯವಿಟ್ಟು ನಮ್ಮ KRS ಪಕ್ಷವನ್ನು ಬೆಂಬಲಿಸಿ. ನೋಟಾಗ ಓಟ್ ಹಾಕ್ತೀವಿ, ಅದಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನೋಟಾಗ ದಯವಿಟ್ಟು ಯಾರು ಓಟ್ ಹಾಕಿ ನಿಮ್ಮ ಅಮೂಲ್ಯವಾದ ಮತನ ಪೋಲ್ ಮಾಡಬೇಡಿ. ಬಿಜೆಪಿಗೂ ಹಾಕ್ಬೇಡಿ, ಕಾಂಗ್ರೆಸ್ಗೂ ಹಾಕ್ಬೇಡಿ, ಜೆ ಡಿ ಎಸ್ಗಂತೂ ಹಾಕ್ಲೇಬೇಡಿ. ದಯವಿಟ್ಟು ನಮ್ಮ ನಮ್ಮ ಪಕ್ಷನ ಬೆಂಬಲಿಸಿ. ನಿಮಗೆ ನಾವು ಆಗಲೇ ತೋರಿಸ್ಕೊಡ್ತಾ ಇದೀವಿ ವ್ಯವಸ್ಥೆ ಹೇಗೆ ನಿರ್ಮಾಣ ಮಾಡಬೇಕು ಅಂತ. ಪಬ್ಲಿಕ್ ತಪ್ಪು ಮಾಡಿದಾಗ ದಂಡಿಸೋ ಹಕ್ಕು ಪೊಲೀಸ್ಗೆ ಎಷ್ಟಿದೆಯೋ, ಪೊಲೀಸ್ ತಪ್ಪು ಮಾಡಿದಾಗ ದಂಡಿಸೋ ಹಕ್ಕು ಪಬ್ಲಿಕ್ ಅಷ್ಟೇ ಇದೆ ಅಂತ ತೋರಿಸ್ಕೊಟ್ಟಿದ್ದು ನಮ್ಮ KRS ಪಕ್ಷ. ಎಲ್ಲಿ ಏನ್ ಮಾಡಬೇಕು, ಪ್ರತಿ ನಮ್ಮಿಂದ ಅಧಿಕಾರಿಗಳು, ಅವರಿಂದ ನಾವಲ್ಲ ಅಂತ ತೋರಿಸ್ಕೊಟ್ಟಿದ್ದು ನಮ್ಮ KRS ಪಕ್ಷ. ಈಗಲೂ ಕೂಡ ಒಂದು ಸರ್ಕಾರಿ ಕಚೇರಿಯಲ್ಲಿ ಲಂಚ ತಗೋಬೇಕು ಅಂದ್ರೆ ಭಯ ಪಡ್ತಾರೆ. ಎಲ್ಲಿ ಹಳದಿ ಶರ್ಟ್ನವ್ರು ಬರ್ತಾರೋ, ಎಲ್ಲಿ KRS ಪಕ್ಷದವ್ರು ಬರ್ತಾರೋ ಅಂತ ಭಯ ಪಟ್ಕೊಂಡು ಅವರು ಸಂಬಳಕ್ಕಾಗಿ ಕೆಲಸ ಮಾಡುವಷ್ಟವರು ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಚೇಂಜಸ್ ಆಗಿದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ KRS ಪಕ್ಷ. ಕೈಯಲ್ಲಿ ಅಧಿಕಾರ ಇಲ್ಲ ಅಂದ್ರೂ ಇಷ್ಟೊಂದು ರೀತಿಯಲ್ಲಿ ಇಷ್ಟೊಂದು ಬೆಳವಣಿಗೆ ಮಾಡ್ಕೊಂಡ್ ಬರ್ತಾ ಇರೋದು. ಕೈ ಒಂದು ಸಲ ನಮ್ಗೆ ಕೈ ಹಿಡಿದು ನೋಡಿ, ಒಂದು ಸಲ ನಮ್ಗೆ ಅವಕಾಶ ಕೊಟ್ಟು ನೋಡಿ. ದೇಶ ಅಭಿವೃದ್ಧಿ ಆಗೋದು ಮುಖ್ಯನೋ ಅಥವಾ ಈ ಬಿಜೆಪಿ ಕಾಂಗ್ರೆಸ್ ಉದ್ಧಾರ ಆಗೋದು ಮುಖ್ಯ ಅಂತ ನಮ್ಮ ಸಾರ್ವಜನಿಕರು ಅದನ್ನ ತಿಳ್ಕೋಬೇಕು, ಯೋಚನೆ ಮಾಡಬೇಕು. ಇಷ್ಟು ಮಾತನ್ನಾಡ್ತಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಎಂ ಪಿ ಅಭ್ಯರ್ಥಿಯಾಗಿರುವ ರಂಜಿನಿ ಅವರು ಕೆಲವೊಂದು ಮಾತಾಡಬೇಕು ಅಂತ ಅವರನ್ನು ಕೇಳ್ಕೊತಾ ಇದ್ದೀನಿ.
ನಮಸ್ತೆ ಎಲ್ಲರಿಗೂ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯಿಂದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನನ್ನ ಹಾರ್ದಿಕ ಸ್ವಾಗತ. ನಾನು ರಂಜಿನಿ ಎಂ, ಸುಳ್ಯ ತಾಲೂಕಿನ ಎಲಿಮಲೆಯವಳು. ಕಳೆದ ಒಂದು ವರ್ಷದಿಂದ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತಳಾಗಿ ಕೆಲಸ ಮಾಡ್ತಾ ಇದ್ದೀನಿ ಕೂಡ. ಅಲ್ಲಿ ನನ್ನ ಕಾರ್ಯೋತ್ಸವವನ್ನು ಗಮನಿಸಿ ನನಗೆ ಈ ಸಲ ಎಂ ಪಿ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಘೋಷಿಸಿದೆ ದಕ್ಷಿಣ ಕನ್ನಡ ಜಿಲ್ಲಾ ಕಡೆಯಿಂದ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮಗೆ ಬಹುತೇಕರಿಗೆ ಇದು ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಅಂದರೆ ಇದು ನಿರಂತರವಾಗಿ ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರದಿಂದ ನಮ್ಮ ಕರ್ನಾಟಕವನ್ನು ಮುಕ್ತ ಮಾಡಬೇಕು ಅಂತ ಹೋರಾಟ ಮಾಡಿಕೊಂಡು ಬಂದಿರುವಂಥ ಪಕ್ಷ. ಸುಮಾರು ಐದು ನಾಲ್ಕೂವರೆ ಐದು ವರ್ಷದ ಹಿಂದೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ವ್ಯಕ್ತಿಗಳಿಂದ ಸ್ಥಾಪನೆ ಆಗಿದ್ದು, ಇವತ್ತು ಇದರ ಸದಸ್ಯರು ಸಾವಿರಾರು ಮಟ್ಟದಲ್ಲಿದ್ದಾರೆ. ಒಂದು ಸಭೆ ಸಮಾರಂಭ ಮಾಡಬೇಕಾದ್ರೂ ಸಾವಿರಾರು ಕಾರ್ಯಕರ್ತರು ಕಾರ್ಯಕರ್ತರನ್ನ ನಮ್ಮಲ್ಲಿ ಮೆಂಬರ್ಗಳನ್ನ ನಾವು ಏನಂತೀವಿ ಅಂದ್ರೆ ಸೇನಾನಿಗಳು ಅಂತೀವಿ, ಸೈನಿಕರು ಅಂತೀವಿ. ಸೈನಿಕರು ಯಾವುದೇ ಹಣ ಹೆಂಡದ ಆಸೆ ಇಲ್ಲದೆ ಬಂದು ನಮ್ಮಲ್ಲಿ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ಅಂದ್ರೆ ಅವರ ಅವರ ಗುರಿ ಕೂಡ ಅಷ್ಟೇ, ನಮ್ಮ ಗುರಿ ಕೂಡ ಅಷ್ಟೇ, ಭ್ರಷ್ಟಾಚಾರ ಮುಕ್ತ ಆ ಕರ್ನಾಟಕವನ್ನಾಗೆ ಮಾಡ್ಬೋದು ಮಾಡುವಂಥದ್ದು. ಈ ಭ್ರಷ್ಟಾಚಾರದಿಂದ ಸಾಮಾನ್ಯವಾಗಿ ಆ, ಬರುವಂಥದ್ದು ಅಂದ್ರೆ ಸಾಮಾಜಿಕ ಅಸಮಾನತೆ, ಅನ್ಯಾಯಗಳು, ನ್ಯಾಯ ಸಿಗದೆ ಇರುವಂಥದ್ದು, ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ, ಆ ಈ ತರ ಆಗುವಂಥದ್ದು. ಆದ್ರೆ ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇರಬೇಕು. ಆ ಬಡವರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಇದು ಸಲ್ಬ ಅದು ಇದು ಆಗ್ಬಾರ್ದು. ಜೊತೆಗೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಸ್ವಲ್ಪ ಇದರ ಸಂಘಟನೆ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಹೊರಗಡೆ ಬಯಲು ಸೀಮೆಯಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಜನ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಯಾ ನಮ್ಮ ಸೇನಾನಿಗಳು ಯಾವುದೇ ಕ್ಷಣದಲ್ಲೂ ಕೂಡ ನಮ್ಮ ಕಾರ್ಯಕರ್ತ ಕಾರ್ಯಕರ್ತರ ಜೊತೆಗೆ ಆ ಜನಗಳ ಸೇವೆಗೆ ಸದಾ ಸಿದ್ಧರಾಗಿದ್ದಾರೆ. ಆ ನಾವು ಸಾಮಾನ್ಯವಾಗಿ ಎಲ್ಲಿ ಆ ಅಂದ್ರೆ ಭ್ರಷ್ಟಾಚಾರ ಎಲ್ಲಿ ಜಾಸ್ತಿ ನಡೀತಿದೆಯೋ ಅಲ್ಲಿ ಮಾತ್ರ ನಾವು ನಮ್ಮ ಇಂಟರ್ಫಿಯರೆನ್ಸ್ ಇರ್ತದೆ. ಆ ಸಾಮಾನ್ಯ ಜನ ಫೋನ್ ಮಾಡೋದು ಯಾಕೆ, ನಮಗೆ ಕಾಲ್ ಮಾಡಿ ಹೇಳೋದು ಯಾಕೆ ಅಂದ್ರೆ ಕೆಲವೊಂದು ಪೇಪರ್ ಪತ್ರಗಳನ್ನು ಕೊಟ್ಟಿಲ್ಲ, ಇವನ್ ಪೊಲೀಸರ ಬಗ್ಗೆ ಅವರು ಕೆಲವು ವಿಚಾರಗಳಲ್ಲಿ ಲಂಚ ಕೇಳ್ತಾ ಇದ್ದಾರೆ ಅನ್ನುವಂಥದ್ದು ವಿಚಾರ ವಿಚಾರಕ್ಕೆ ನಮಗೆ ಕಾಲ್ ಮಾಡ್ತಾರೆ. ಅದರಲ್ಲಿ ನಾವು ನ್ಯಾಯವನ್ನು ಕೂಡ ತೆಗೆಸಿ ಕೊಡ್ತಾ ಇದ್ದೀವಿ ಎಲ್ಲ ಕಡೆಗಳಲ್ಲೂ ಕೂಡ. ಹಾಗಾಗಿ ಮುಂದಿನ ಈ ಇಲ್ಲಿ ದಕ್ಷಿಣ ಕನ್ನಡದಲ್ಲೂ ಕೂಡ ಹಾಗೆ ದೊಡ್ಡ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಬೇಕು ಅನ್ನುವಂಥ ಒಂದು ಯೋಜನೆಯಲ್ಲಿ ಇದ್ದೀವಿ. ಆ ಇದಕ್ಕೆ ನಿಮ್ಮ ಜನ ಬೆಂಬಲ ಎಲ್ಲರೂ ಬೇಕು. ನಮ್ಮದು ಯಾವುದು ಕೆ ಆರ್ ಎಸ್ ಪಾರ್ಟಿ ಅಂತ ಫೇಸ್ಬುಕ್ಕಲ್ಲೂ ಸಿಗುತ್ತೆ, ಯೂಟ್ಯೂಬಲ್ಲೂ ಸಿಗುತ್ತೆ. ಇದನ್ನು ಫಾಲೋ ಮಾಡಿ ನೂರು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಕೂಡ ಮಾಡಿಕೊಂಡು ನಮ್ಮಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ಕೂಡ ಭಾಗವಹಿಸ್ಬೋದು.
ಪರೋಕ್ಷವಾಗಿ ಕೂಡ ಬೆಂಬಲಿಸ್ಬೋದು. ನಮ್ಮದು ಜನಗಳ ದೇಣಿಗೆಯಿಂದ ನಡೆಯುವಂಥ ಪಕ್ಷ, ಹಾಗಾಗಿ ಡೊನೇಟ್ ಕೂಡ ಮಾಡ್ಬೋದು. ಇಲ್ಲಿ ನನ್ನ ನಾನು ಎಂ ಪಿ ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿ ಪ್ರತಿನಿಧಿಸ್ತಾ ಇದ್ದೀನಿ ಅಂತ ಹೇಳೋದಾದ್ರೆ, ನನಗೆ ಇಲ್ಲಿನ ಜನರ ಬೇಡಿಕೆ ಏನಿದೆ ಅದಕ್ಕೆ ನಾನು ಸ್ಪಂದಿಸೋದು ಮುಖ್ಯವಾಗಿದೆ. ಈಗ ಸದ್ಯಕ್ಕೆ ಇಲ್ಲಿನ ಎಂಬತ್ತು ತೊಂಬತ್ತು ಪರ್ಸೆಂಟ್ ಜನರ ಬೇಡಿಕೆ ಒಂದೇ ಇರೋದು ಸೌಜನ್ಯಗಳ ಸೌಜನ್ಯನ ವಿಚಾರಕ್ಕೆ. ಅಂದ್ರೆ ಸೌಜನ್ಯ ಅದು ಏನು ಮರುತನಿಖೆ, ಸೌಜನ್ಯ ಪ್ರಕರಣ ಏನಿದೆ ಅದು ಮರುತನಿಖೆಯಾಗಿ ಸರಿಯಾದ ರೀತಿಯಲ್ಲಿ ಸರಿಯಾದ ಏನು ನಿಜವಾದ ಆರೋಪಿಗಳಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಎಂಬತ್ತು ತೊಂಬತ್ತು ಪರ್ಸೆಂಟ್ ಜನರ ಬೇಡಿಕೆ ಕೂಡ. ಖಂಡಿತ ಈ ಈ ನಿಟ್ಟಿನಲ್ಲಿ ನಮ್ಮ ಪಕ್ಷ ಮುಂದೆ ಕೆಲಸ ಮಾಡ್ತಿದೆ, ಮಾಡಬಲ್ಲದು. ಜೊತೆಗೆ ಈ ಹಿಂದೆ ಕೂಡ ಸೌಜನ್ಯ ವಿಚಾರದಲ್ಲಿ ನಾವು ಹತ್ ಸುಮಾರು ಹದಿನಾಲ್ಕು ದಿನಗಳ ಕಾಲ ಪಾದಯಾತ್ರೆಯನ್ನು ಕೂಡ ಮಾಡಿದ್ವಿ ಧರ್ಮಸ್ಥಳದಿಂದ ಬೆಂಗಳೂರಿಗೆ. ಆ ಹದಿನಾಲ್ಕು ದಿನ ನೂರಾರು ಸೇನಾನಿಗಳು ಕೂಡ ಹದಿನಾಲ್ಕು ದಿನಗಳ ಕಾಲ ಭಾಗವಹಿಸಿದ್ರು. ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿ ಅಲ್ಲಿ ಮುಖ್ಯಮಂತ್ರಿಯವರಿಗೆ ಮನವಿ ಕೊಟ್ಟು ಅವರನ್ನ ಎಚ್ಚರಿಸಿದ್ವಿ ಕೂಡ. ಆದ್ರೂ ಅದಕ್ಕೆ ಯಾವುದೇ ರೆಸ್ಪಾಂಡ್ ಬಂದಿಲ್ಲ. ಆದ್ರೂ ಒಂದು ಇನ್ನೊಂದು ಇನ್ನೊಂದು ಬಾರಿ ಕೂಡ ನಾವು ಮತ್ತೆ ಹೋಗಿ ಮನವಿ ಮಾಡಿದ್ವಿ, ಯಾವುದೇ ರೆಸ್ಪಾಂಡ್ ಬಂದಿಲ್ಲ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಗೆ ದೇಶದ ಹಾಗೆ ಎರಡು ಆಡಳಿತದಲ್ಲಿ ಯಾವುದೇ ಸ್ಪಂದನೆ ಇಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೆ ಸಿಕ್ಕಿಲ್ಲ. ಆ ಹಾಗಾಗಿ ನಾನು ಕೇಳ್ಕೊಳ್ತಾ ಇರೋದು ಒಂದೇ, ಆ ನಮ್ಮ ಪಕ್ಷ ಈ ಸೌಜನ್ಯ ಹೋರಾಟಗಾರರ ಬೆಂಬಲವಾಗಿ ನಿಲ್ತದೆ ಮತ್ತೆ ಸೌಜನ್ಯಕ್ಕೆ ಪ್ರಕರಣಕ್ಕೆ ಆ ಸರಿಯಾದ ರೀತಿಯಲ್ಲಿ ತಾರ್ಕಿಕ ಅಂತ್ಯ ಕೊಡುವಲ್ಲಿ ಮುಂದೆ ಯಶಸ್ವಿ ಆಗ್ತದೆ. ಆ ಹೆಣ್ಣು ಮಕ್ಕಳ ಭದ್ರತೆಯ ಬಗ್ಗೆ ಕೂಡ ನಾವು ಗಮನ ಹರಿಸ್ತೀವಿ. ಜೊತೆಗೆ ಇನ್ನೊಂದು ವಿಚಾರ ಅಂದ್ರೆ ಭ್ರಷ್ಟಾಚಾರ. ಈ ಸೌಜನ್ಯ ಪ್ರಕರಣ ಏನಿದೆ ಅದು ಮುಚ್ಚೋಗಿರೋದೇ ಭ್ರಷ್ಟಾಚಾರದಿಂದ. ಒಂದು ವೇಳೆ ಭ್ರಷ್ಟಾಚಾರ ಇಲ್ಲದೆ ಹೋಗಿದ್ರೆ ಅಲ್ಲಿ ಸರಿಯಾದ ಆರೋಪಿಗಳಿಗೆ ಖಂಡಿತ ಶಿಕ್ಷೆ ಆಗ್ತಿತ್ತು. ಭ್ರಷ್ಟಾಚಾರಕ್ಕೆ ಒಂದೇ ಒಂದು ಇರೋದು, ಏನು ಕಡಿವಾಣ ಇರೋದು, ಭ್ರಷ್ಟಾಚಾರದಲ್ಲಿ ಭಾಗಿಯಾದ ಯಾವುದೇ ಆ ದೊಡ್ಡ ಮಟ್ಟದ ಅಥವಾ ಚಿಕ್ಕ ಮಟ್ಟದ ಅಧಿಕಾರಿ, ಗ್ರಾಮ ಮಟ್ಟದಿಂದ ಹಿಡಿದು I A S I I P S ಆಫೀಸರ್ಗಳವರೆಗೆ ಯಾವುದೇ ವ್ಯಕ್ತಿ ಭಾಗಿಯಾದ ಕಂಡು ಬಂದಲ್ಲಿ ಅವ್ರನ್ನ ನೇರವಾಗಿ ಯಾವುದೇ ಮುಲಾಜಿಲ್ಲದೆ ಶಾಶ್ವತವಾಗಿ ಕೆಲಸದಿಂದ ವಜಾ ಮಾಡಿ ಮನೆಗೆ ಕಳಿಸುವಂಥದ್ದು. ಈ ತರದ ಕಠಿಣ ಶಿಕ್ಷೆಯನ್ನು ಆ ಒಳಪಡಿಸಿದ್ದೇ ಆದಲ್ಲಿ, ಕೊಟ್ಟಲ್ಲೇ ಆದಲ್ಲಿ ಆ, ಖಂಡಿತ ಸರ್ಕಾರಿ ನೌಕರರಿಗೆ ಒಂದಷ್ಟು ಭಯ ಬಂದಾದರೂ ನೆಟ್ಟಗೆ ನೀಟಾಗಿ ಕೆಲಸ ಮಾಡ್ತಾರೆ. ಆ ಇದರ ಮುಖಾಂತರ ಆದರೂ ಸಮಾಜಕ್ಕೆ, ನಮ್ಮ ಜನತೆಗೆ ನ್ಯಾಯ ಸಿಗುತ್ತೆ ಅನ್ನುವ ಒಂದು ಭರವಸೆಯಿಂದ ಈ ಎರಡು ಆ ಮಾತುಗಳನ್ನ ದಕ್ಷಿಣ ಕನ್ನಡ ಜಿಲ್ಲಾ ಜನತೆಯ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಅವನ ಟಾರ್ಚ್ ಬರುತ್ತೆ ಹೇಳಿಲ್ಲಲ್ಲ, ಹೇಳ.
ಇಲ್ಲಿ ಟಾರ್ಚ್ ಗೊತ್ತಿಲ್ಲ ಎಲ್ಲಿ ಟಾರ್ಚ್ ಕೊಡ್ತಾರೆ?
ಓಕೆ, ನಮ್ಮ ಪಕ್ಷದ ಚಿಹ್ನೆ ಬಂದು ಟಾರ್ಚ್ ಗುರುತು. ದಯವಿಟ್ಟು ಟಾರ್ಚ್ ಗುರುತಿಗೆ ಎಲ್ಲರೂ ತಮ್ಮ ಮತವನ್ನು ನೀಡಿ ಬೆಂಬಲಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವರು ಇವತ್ತು ಹಾಕ್ತಾ ಇದ್ದೀವಿ. ನನ್ನ ಹಿನ್ನೆಲೆಯ ಆ ನನ್ನ ಹಿನ್ನೆಲೆಯನ್ನು ನಾನೊಂದು ವಿದ್ಯಾಭ್ಯಾಸ ನಂದು ಪಿ ಯು ಸಿ ಆಗಿದೆ, ಕಂಪ್ಲೀಟ್ ಆಗಿದೆ. ಸರಿ, ವರ್ಕ್ ಮಾಡ್ತಾ ಇದ್ದೆ, ಚಿಕ್ಕ ಪುಟ್ಟ ಖಾಸಗಿ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಇವಾಗ ಒಂದು ವರ್ಷದಿಂದ ನಾನು ಸಕ್ರಿಯ ಕಾರ್ಯಕರ್ತಳ ಕೆಲಸ ಮಾಡ್ತಾ ಇದ್ದೀನಿ. KRS ಪಕ್ಷದ ಒಂದು ಸಿದ್ಧಾಂತವನ್ನು ಸೇ ಅದನ್ನು ಒಪ್ಕೊಂಡು ನಾನು ಅಲ್ಲಿ ಸೇರಿರೋದು. ರಾಜಕೀಯದಲ್ಲಿ ಆಸಕ್ತಿ ಇದ್ರು ಬೇರೆ ಪಕ್ಷಗಳ ಜೊತೆ ನಂಗೆ ಕೆಲಸ ಮಾಡೋಕ್ಕೆ ಯಾವುದೇ ಆಸಕ್ತಿಗಳು ಇರಲಿಲ್ಲ. ಹಾಗಾಗಿ KRS ಪಕ್ಷದ ಸಿದ್ಧಾಂತಗಳನ್ನು ಒಪ್ಕೊಂಡು ಅಲ್ಲಿ ಸೇರಿರುವಂಥದ್ದು. ಇದೇನಾದರೂ ಇದೆಯಾ? ಅಷ್ಟು ಮಾಡಬೇಕಾ? ಕಾರ್ಯದರ್ಶಿ ಅಲ್ಲ ನೀವು?
ನೀವೆಲ್ಲಿ ಸುನೀತ್ ಅವರೇ?
ಇವರು
ಸುನೀತಾ ಮೇಡಮ್, ನೀವೇ ಪರಿಚಯ ಮಾಡಿಸ್ಕೊಡ್ತೀನಿ.
ಅವರು ಮಾಡಿದ್ರಾಗುತ್ತಾ, ನಾನೇ ಮಾಡಿ?
ಪರಿಚಯ ಮಾಡಿಸ್ಕೊಡ್ತೀನಿ.
ಓಕೆ, ನಾನು ರಂಜಿನಿ ಅಂತ, ಅವರು ಸೂಜಿ ರೋ ರೊಸಾರಿಯೋ ಜಂಟಿ ಕಾರ್ಯದರ್ಶಿ. ಹೌದು, ಜಂಟಿ ಕಾರ್ಯದರ್ಶಿ. ಇವರು ಮುಖ್ಯ ಕಾರ್ಯದರ್ಶಿ, ಸಾರಿ ಪ್ರಧಾನ ಕಾರ್ಯದರ್ಶಿ ಸುನೀತಾ ರೊಸಾರಿಯೋ.
ಪ್ರಧಾನ ಕಾರ್ಯದರ್ಶಿ.
ಇವರು ವೇಣುಗೋಪಾಲ್ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ್ದು. ವಿಶ್ವನಾಥ್ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿ.
ಜಿಲ್ಲಾ ಪ್ರಸಾದ್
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 ಕುಮಾರ್ ಕೆ ಪ್ರಸಾದ್ ಕುಮಾರ್ ಕೆ
ಪ್ರಸಾದ್ ಕುಮಾರ್ ಕೆ ಜಿಲ್ಲಾ ಕಾರ್ಯದರ್ಶಿ.
ಜಿಲ್ಲಾ ಕಾರ್ಯದರ್ಶಿ.
Thank you.
Jai Hind, Jai K R S, Jai R K R.